ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಹಾಟ್ ಟಾಪಿಕ್ ಬಗ್ಗೆ ಮಾತಾಡೋಕೆ ಹೋಗ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ ಹೌದು ಅಂತ ಅನಿಸುತ್ತೆ, ಬೇಜಾರು ಆಗುತ್ತೆ. ಆ ಥರದೊಂದು ಟಾಪಿಕ್ಕು. ಹೆಸರು ಬಂದು ಸಾಲ ಅಂತ, ಡೆಬ್ಟ್ಸ್. ಓಕೆ, ಪ್ರಪಂಚದಲ್ಲಿ ಆಲ್ಮೋಸ್ಟ್ 90% ಪ್ಲಸ್ ಪೀಪಲ್ಸು ಸಾಲದಲ್ಲೇ ಇದ್ದಾರೆ, ಸಾಲ ಮಾಡಿರ್ತಾರೆ. ಓಕೆ, ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ತುಂಬ ತುಂಬ ನೋವಿನ ಸಂಗತಿಗಳನ್ನು ನಾವು ಕೇಳಿರ್ತೀವಿ, ನೋಡಿರ್ತೀವಿ ಆ್ಯಂಡ್ ಅನುಭವಿಸಿರ್ತೀವಿ ಕೂಡ. ಸಾಲ ಮಾಡೋದಂತರ ಹೆಂಗಾಗ್ಬಿಟ್ಟಿದೆ ಅಂದರೆ ಇವತ್ತು ಟ್ರೆಂಡ್ ಅಂತ ಹೇಳ್ಬೋದು, ಒಂಥರ ಪ್ಯಾಷನ್ ಆಗಿಬಿಟ್ಟಿದೆ. ನಮಗೆ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಡೆಬಿಟ್ ಕಾರ್ಡ್ ಆಗಿರ್ಬೋದು, ಅಥವಾ ಲೋನ್ ಕೊಡೋಂಥ ಬ್ಯಾಂಕ್ಗಳಾಗಿರೋದ್ರಿಂದ ಸಾಲ ಕೊಡೋರು ಜಾಸ್ತಿ ಆಗಿರೋದ್ರಿಂದ ಸಾಲ ಮಾಡೋರು ಜಾಸ್ತಿ ಆಗಿಬಿಟ್ಟಿದ್ದೀವಿ. ಓಕೆ, ಸೊ ಮುಂಚೆ ಅಷ್ಟು ಈಸಿಯಾಗಿ ಸಾಲಗಳು ಸಿಗ್ತಾ ಇರಲಿಲ್ಲ, ಕೈಗಡ ಅದು ಇದು ಅಂತ ಇಸ್ಕೊಳ್ತಿದ್ವಿ, ಕೊಡ್ತಾಯಿದ್ವಿ ಮುಂಚೆ. ಈಗ ಹೆಂಗಾಗಿದೆ ಅಂದರೆ ಪ್ರತಿಯೊಂದು ಏನು ತೊಗೋಬೇಕು ಅಂದರೂ ಮನೆಗೆ ಒಂದು ಸೋಫಾ ತೊಗೋಬೇಕು, ಫ್ರಿಡ್ಜ್ ತೊಗೋಬೇಕಂದ್ರೂ ಸಾಲ ಮಾಡೋಂಥ ಕೊಡೋರು ಇದ್ದಾರೆ ಅಂದರೆ ಸಾಲ ತೊಗೊಳೋಂಥದ್ದು ನಡೆದಿದೆ. ಓಕೆ, ಎಷ್ಟೋ ಸಾಲ ಅಂತ ಬಂದಾಗ ಎಷ್ಟೋ ರಾಜ್ಯಗಳೇ ಸಾಲಗಳನ್ನು ಮಾಡಿದೆ, ಎಷ್ಟೋ ದೇಶಗಳೇ ಸಾಲಗಳನ್ನು ಮಾಡ್ತಾ ಇದೆ, ಮಾಡಿದೆ ಕೂಡ, ಈಗಲೂ ಮಾಡ್ತಾನೆ ಇದ್ದಾರೆ ಕೂಡ. ಓಕೆ, ಇದನ್ನು ಸಾಲನ ಯಾವುದಕ್ಕೆ ಹೋಲಿಸ್ಬೋದು ಅಂದರೆ ಸಿಂಪಲ್ಲಾಗಿ ಹೇಳಕ್ಕೆ ಹೋದರೆ ಇದನ್ನು ಕಲಿಯುಗದ ನರಕ ಅಂತ ಕರಿಬೋದು. ಓಕೆ, ಘೋರ ನರಕ ಅಂತ ಕರಿಬೋದು. ಯಾಕೆ ಅಂದರೆ ಇದನ್ನು ಜ್ವಾಲಾಮುಖಿಗಿಂತನೂ ತುಂಬ ಶಾಖ ಉರಿ ಇರುತ್ತಂತೆ ಸಾಲ ಮಾಡಿದವ್ರಿಗೆ. ಅಂದರೆ ಪ್ರತಿ ಕ್ಷಣ ಒಂಥರ ಸಾಲ ಒಂದು ಸಾವಿನ ಬಲೆ ಅಂತಲೇ ಹೇಳ್ಬೋದು ಅಂತ ಎಲ್ಲ ಓದಿದ ನೆನಪು. ಓಕೆ, ಯುದ್ಧ ಭೂಮಿಯಲ್ಲಿ ಸಾಲ ಮಾಡಿದವ್ರೆಲ್ಲ ಹೆಂಗಿರ್ತಾರೆ, ಯುದ್ಧ ಭೂಮಿಯಲ್ಲಿ ಇದ್ದಾರೆ ಅನ್ನೋ ಥರ ಫೀಲಲ್ಲಿ ಇರ್ತಾರೆ ಆಬ್ವಿಯಸ್ಲಿ. ಆ್ಯಂಡ್ ಇದನ್ನು ನಾನು ಕೂಡ ಅನುಭವಿಸಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬ ಜನ ಇದರಲ್ಲಿ ಸಿಲುಕಿ ಹೊರಗೆ ಬರದೆ ಒದ್ದಾಡ್ತಾ ಇರ್ತಾರೆ, ನರಳಾಡ್ತಾ ಇರ್ತಾರೆ. ಹಾಗಾಗಿ ಯುದ್ಧ ಭೂಮಿಲಿ ಇದ್ದಂಗಿರುತ್ತೆ ಸಾಲ ಮಾಡಿದವರು. ಅಂದರೆ ಯಾವ ಟೈಮಲ್ಲಿ ಏನಾಗ್ಬಿಡುತ್ತೋ, ಎಲ್ಲಿ ಯಾರು ಬಾಂಬ್ ಹಾಕ್ಬಿಡ್ತಾರೋ, ಎಲ್ಲಿ ಯಾರು ಬಂದ್ಬಿಡ್ತಾರೋ, ಎಲ್ಲಿ ಯಾರು ಕೇಳ್ಬಿಡ್ತಾರೋ ಅನ್ನೋ ಒಂದು ಭಯದಲ್ಲೇ ಬದುಕ್ತಾ ಇರ್ತೀವಿ. ಓಕೆ, ಇದು ಒಂಥರ ಕ್ಯಾನ್ಸರ್ ಇದ್ದಂಗಂತೆ. ಅಂದರೆ ಒಳಗಡೆ ತಿಂತಾನೇ ಇರುತ್ತೆ ನಮಗೆ ಚಿಂತೆ, ಯಾವಾಗ ಕ್ಲಿಯರ್ ಆಗುತ್ತೋ, ಯಾವಾಗ ಇದರಿಂದ ಆಚೆ ಬರ್ತೀನೋ, ಅದೆಲ್ಲ ಕಂಪ್ಲೀಟಾಗಿ ಬರೀ ಅದೇ ಒಂದು ಚಿಂತೆಲೇ ನಾವು ಅರ್ಧ ಜೀವನವನ್ನು ಕಳೆದ್ಬಿಟ್ಟಿರ್ತೀವಿ ಅಂತ. ಓಕೆ, ಬೇರೆ ಹೊಡೆತವನ್ನು ತಡ್ಕೊಂಡ್ಬಿಡ್ಬೋದು, ಬೆನ್ನಿಗೆ ಒಂದು ಏಟು ಹೊಡೆದ್ರೆ, ತಲೆ ಮೇಲೆ ಒಂದು ಏಟು ಹೊಡೆದ್ರೆ ತಡ್ಕೊಂಡ್ಬಿಡ್ಬೋದು. ಬಟ್ ಸಾಲದ ಹೊಡೆತವನ್ನು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬೋದು. ಇದೊಂಥರ ಬಂಧನ, ಒಂದೇನೋ ನಮ್ಮನ್ನ ಕಟ್ಟಾಕ್, ನಮಗೆ ನಾವೇ ಏನೋ ಬಂಧನ ಸಿಗಾಕೊಂಡ್ಬಿಟ್ಟಿದ್ದೀವೇನೋ ಅನ್ನೋದು ಒಂಥರ ಫೀಲ್ ಇರುತ್ತೆ. ತುಂಬ ಕಷ್ಟ, ದುಃಖ, ನೋವು, ಸಂಕಷ್ಟ, ಭಯ, ಭೀತಿ ಎಲ್ಲನೂ ಇರುತ್ತೆ ಸಾಲದಲ್ಲಿ. ನಾನು ಅನುಭವಿಸಿರೋದಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ಬದುಕಿರುವಾಗಲೇ ಸಾವಿನ ನರಕ ದರ್ಶನವನ್ನು ತೋರಿಸೋವಂಥದ್ದು ಅಂದರೆ ಅದು ಸಾಲ ಅಂತ ಹೇಳ್ಬೋದು. ನೋಡಿ, ಯಾವ ಸ್ಕೂಲ್ಗಳಲ್ಲಿ, ಓಕೆ, ಯಾವುದೇ ಸ್ಕೂಲ್ ಆಗಿರಲಿ, ಕಾಲೇಜ್ ಆಗಿರಲಿ, ಇನ್ಸ್ಟಿಟ್ಯೂಟ್ಗಳಲ್ಲಾಗಿರಲಿ, ನಾವು ಇಲ್ಲಿವರೆಗೂ ಕಲ್ತಿರೋದ್ರಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ ಯಾರೂ ಹೇಳ್ಕೊಟ್ಟಿಲ್ಲ. ಓಕೆ, ಆಸ್ತಿ ಹೆಸರು ಮಾಡೋದು ಮತ್ತು ಆಸ್ತಿ ಹೆಸರು ಸಂಪಾದನೆ ಮಾಡೋದಂತ ಯಾರು ಹೇಗೆ ಅಂತ ಎಲ್ಲೂ ಹೇಳ್ಕೊಟ್ಟಿಲ್ಲ. ಓಕೆ, ಹಾಗೇನೆ ಸಾಲ ಮಾಡಬಾರ್ದು ಅಂತಲೂ ಯಾವ ಇನ್ಸ್ಟಿಟ್ಯೂಟ್ಗಳಲ್ಲಿ ಹೇಳಿಲ್ಲ, ಹೇಳ್ಕೊಡಲ್ಲ. ಓಕೆ, ಮಾಡಿದ ಸಾಲನ ತೀರ್ಸೋದು ಹೇಗೆ ಅಂತಲೂ ಯಾರೂ ಹೇಳ್ಕೊಟ್ಟಿಲ್ಲ ಅಲ್ವಾ? ಕರೆಕ್ಟ್ ಅಲ್ವಾ? ಸೊ ಜೀವನಕ್ಕೆ ಬೇಕಾಗಿರೋ ಮೌಲ್ಯಗಳು ಏನು ಅಂತಲೂ ಎಲ್ಲೂ ಯಾವ ಇನ್ಸ್ಟಿಟ್ಯೂಟ್ಗಳಲ್ಲೂ ಹೇಳ್ಕೊಟ್ಟಿಲ್ಲ. ಹಾಗಿದ್ರೆ ಇದೆಲ್ಲ ಹೇಗೆ ಸಾಲದಿಂದ ನಾವು ಹೊರಗಡೆ ಯಾವ ಥರ ಬರಬೇಕು? ಕೆಲವೊಂದು ನಾವು ಮೋಟಿವೇಶನ್ಸ್ಗಳಂತ ನೋಡಿರ್ತೀವಿ, ಕೆಲವೊಂದನ್ನು ಎಷ್ಟೋ ಮೆಡಿಟೇಷನಿಂದ ಸಾಲ್ವ್ ಮಾಡ್ಕೊಂಡಿರೋಂಥರ ಆಗಿರ್ಬೋದು, ಅಥವಾ ಗ್ರ್ಯಾಟಿಟ್ಯೂಡಿಂದ ಆಗಿರ್ಬೋದು, ಅಥವಾ ಏನಂತಾರೆ ನಾವು ಇದು ಆಗ್ಬಿಟ್ಟಿದ್ದೀವಿ, ಮಾಡಿಬಿಟ್ಟಿದ್ದೀವಿ, ಆಲ್ರೆಡಿ ನಮ್ಮದೆಲ್ಲ ಕ್ಲಿಯರ್ ಆಗಿದೆ ಅಂತ ಎಷ್ಟೋ ಜನ ಪ್ರೇಯರಿಂದನೂ ಕೂಡ ಕ್ಲಿಯರ್ ಮಾಡ್ಕೊಂಡಿರೋಂಥ ಉದಾಹರಣೆಗಳಿದೆ. ಬಟ್ ಎಷ್ಟೋ ಸಲ ನಾವು ಪ್ರಾಕ್ಟಿಕಲಾಗಿ ನಮಗೆ ನೋಡಿದಾಗ ಎಷ್ಟೋ ಸಲ ಇದು ಆಗಿಲ್ಲದೆ ಇರಬಹುದು ಕೆಲವೊಬ್ಬರಿಗೆ. ಅಂಥವ್ರು ಹಾಗಿದ್ರೆ ಏನು ಮಾಡ್ಬೋದು, ಏನು ಮಾಡೋಕ್ಕೆ ಸಾಧ್ಯ, ಇದಕ್ಕೇನು ಪರಿಹಾರ, ಹೇಗೆ ಇದರಿಂದ ಆಚೆ ಬರೋದು, ಈ ಒಂದು ಸುಳಿಯಿಂದ ನಾನು ಯಾವ ಥರ ಆಚೆ ಬರೋಕ್ಕೆ ಏನು ದಾರಿ ಇದೆ, ನನಗೆ ಯಾರು ಹೆಲ್ಪ್ ಮಾಡ್ತಾರೆ, ನನಗೆ ಯಾರು ಸಪೋರ್ಟ್ ಮಾಡ್ತಾರೆ, ಫ್ಯಾಮ್ಲಿಗಳು ಆಗಿಲ್ಲದೆ ಇರ್ಬೋದು, ಫ್ರೆಂಡ್ಸ್ ಆಗಿಲ್ಲದೆ ಇರ್ಬೋದು, ಅಥವಾ ಬೇರೆ ಇನ್ನೇನೋ ಪರಿಸ್ಥಿತಿಗಳಿಂದ ಆಚೆ ಬರೋದು ನಾನು ಯಾವ ಥರ ಅಂತ ಥಿಂಕ್ ಮಾಡಿದಾಗ ನಾನು ನಿಮಗೆ ಸಿಂಪಲಾಗಿ ಹೇಳ್ಬೋದು, ಒಂದ್ಸಲಿ ನಮ್ಮ ಆಫೀಸ್ನ ವಿಸಿಟ್ ಮಾಡಿ ಅಂತ. ಏಕೆಂದರೆ ನಾನು ಈ ಸುಳಿಯಲ್ಲಿ ಸಿಗಾಕೊಂಡು ಇದರಿಂದ ನಾನು ಆಚೆ ಯಾವ ಕಡೆ ಯಾವ ಥರ ಬಂದೆ ನಾನು, ಓಕೆ, ಇದರಿಂದ ಹೇಗೆ ಹೊರಗಡೆ ಬರ್ತಿದ್ದೀನಿ, ಇದರಿಂದ ನೆಕ್ಸ್ಟ್ ಲೆವೆಲಿಗೆ ನಾನು ಲೈಫನ್ನು ನಾನು ಯಾವ ಥರ ತೊಗೊಂಡು ಹೋಗ್ತಿದ್ದೀನಿ, ಒಂದು ಗುರಿ ಯಾವ ಥರ ಇಟ್ಟಿದ್ದೀವಿ, ಪ್ರತಿಯೊಂದು ನಾನು ಅಷ್ಟೇ ಅಲ್ಲದೆ ನನ್ನ ಜೊತೆಗೆ ಬರೋರ್ನೆಲ್ಲ ನಾನು ಯಾವ ಥರ ತೊಗೊಂಡು ಹೋಗ್ತಿದ್ದೀವಿ, ನಮ್ಮ ಇನ್ಸ್ಟಿಟ್ಯೂಟ್ ಯಾವ ಥರ ತೊಗೊಂಡು ಹೋಗ್ತಿದೆ ಅನ್ನೋದನ್ನು ಡೆಫಿನೆಟ್ಲಿ ನೀವು ಒಂದು ತಿಳ್ಕೊಬೋದು. ಯಾವ ಥರ ಅದನ್ನು ಯಾವ ರೀತಿ ಅಂತ ಅರ್ಥ ಮಾಡ್ಕೋಬೋದು, ಪಾಸಿಬಲ್ ಇದೆಯಾ ಅಂತ ಕೂಡ ಥಿಂಕ್ ಮಾಡ್ಬೋದು. ಹಾಗಿದ್ರಲ್ಲಿ ಅಂದರೆ ಇನ್ವೆಸ್ಟ್ಮೆಂಟ್ಸ್ ಆ ಥರ ಏನಾರ ಇದೆಯಾ ಅಂತ ನೀವು ತಿಳ್ಕೊಂಡ್ರೆ ಡೆಫಿನೆಟ್ಲಿ ಆ ಥರ ಇರಲ್ಲ, ಕಲಿಯೋದಿರುತ್ತೆ, ಅಳವಡಿಸ್ಕೊಳ್ಳೋದಿರುತ್ತೆ. ಆ್ಯಂಡ್ ನೀವು ಸಾಧ್ಯ ಆದರೆ ಇನ್ವೆಸ್ಟ್ಮೆಂಟು ಕೂಡ ಮಾಡೋದಿರುತ್ತೆ. ನಿಮಗೆ ಎಲ್ಲಾದರೂ ಇನ್ವೆಸ್ಟ್ಮೆಂಟ್ಸ್ ಬೇಕು ಅಂದರೆ ಅದು ಕೂಡ ಇಲ್ಲಿ ನಿಮಗೆ ಸಿಗೋಂಥ ಪಾಸಿಬಿಲಿಟಿ ಇದೆ. ಹಾಗಾಗಿ ಒಂದು ಸಲ ನಮ್ಮ ಆಫೀಸ್ನ ನೀವು ವಿಸಿಟ್ ಮಾಡಿದರೆ ಡೆಫಿನೆಟ್ಲಿ ನಿಮಗೆ ಒಂದು ದಾರಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ನಮ್ಮ ಆಫೀಸ್ನ ವಿಸಿಟ್ ಮಾಡಿ. Thank you.